News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
22ನೇ ವರ್ಷದ ಗಣೇಶ ಹಬ್ಬದ ಪ್ರಯುಕ್ತ ಟೊಯೋಟಾ ಗ್ರೂಪ್ ಶ್ರೀ ಗಜಾನನ ಯುವಕರ ಸಂಘ, ಉತ್ತರ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೆಂಗೇರಿ ಉಪನಗರದಲ್ಲಿನ ಬಂಡೇಮಠದ ಶಿವಯೋಗಿ ಭವನದಲ್ಲಿ ಬೆಂಗಳೂರು ಆಸ್ಪತ್ರೆ ಹಾಗೂ ಲೈಫ್ ಕೇರ್ ವ್ಯಾಲೆಂಟರಿ ಬ್ಲಡ್ ಬ್ಯಾಂಕ್ ಮತ್ತು ವಾಸನ್ I care ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಕಣ್ಣಿನ ಪರೀಕ್ಷೆ ಹಾಗೂ ಕೇರಂ ಬೋರ್ಡ್ ಪಂದ್ಯಾವಳಿಗೆ ಶಾಸಕ ಎಸ್.ಟಿ. ಸೋಮಶೇಖರ್ ಚಾಲನೆ ನೀಡಿದರು. ಟ್ರಸ್ಟ್ ಅಧ್ಯಕ್ಷ ಪ್ರಭಾಕರ್ ಲಾಡರ್, ಪರಮೇಶ್, ಬಂಡೇಮಠ ವಾರ್ಡ್ ಅಧ್ಯಕ್ಷ ಟಿ.ಪ್ರಭಾಕರ್, ಲಕ್ಷ್ಮೀ ಪ್ರಭುರಾಜ್, ಕೆ.ವೈ.ಕೃಷ್ಣ, ಟ್ರಸ್ಟ್ನ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಮೊದಲನೇದಾಗಿ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ವರ್ಷ ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘದ ವತಿಯಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಭಾನುವಾರ ಬಂದುಬಿಟ್ಟು ನಾವು ಏನು ಹೆಲ್ತ್ ಚೆಕಪ್ಪು ಮತ್ತು ಬ್ಲಡ್ ಡೊನೇಷನ್ ಮತ್ತು ಕೆರಮ್ ಟೂರ್ನಮೆಂಟ್ ಇಡ್ತಾ ಇದ್ದೀವಿ. ಇದು ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಇದು 22ನೇ ವರ್ಷದ್ದು. ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇದರ ಸದುಪಯೋಗನೂ ಈ ಕೆಂಗೇರಿ ಸುತ್ತಮುತ್ತಲಿನ ಭಾಗದ ಜನರು ಉಪಯೋಗಿಸ್ಕೊಳ್ಬೇಕು. ಮತ್ತು ನಮ್ಮ ಟ್ರಸ್ಟ್ನ, ಉತ್ತರ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ನ ಸದಸ್ಯರು ಇದನ್ನು ಯುಟಿಲೈಸ್ ಮಾಡ್ಕೋಬೇಕು. ಆಮೇಲೆ ಬಂಡೆ ಮಠದ ನಿವಾಸಿಗಳು ಏನು ಇಲ್ಲಿ ಸುತ್ತಮುತ್ತ ಇದ್ದೀರಾ, ಅವರಿಗೆ ಒಂದು ಆರೋಗ್ಯ ಕೊಡಬೇಕು. ಮತ್ತು ಯಾರಿಗೆ ರಕ್ತದ ಅವಶ್ಯಕತೆ ಇದೆ ಅವರಿಗೆ ರಕ್ತದಾನ ಮಾಡೋದು. ಮತ್ತು ಯುವಕರಿಗೆ, ಎಸ್ಪೆಷಲಿ ಯುವಕರಿಗೆ ಕೇರಮು, ಕ್ರಿಕೆಟ್ ಟೂರ್ನಮೆಂಟ್ಗಳನ್ನ ಇಟ್ಟಿದ್ದೀವಿ. ಇದರಲ್ಲಿ ಭಾಗವಹಿಸಿ ಈ ಗಣೇಶೋತ್ಸವನ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಎಲ್ಲರಲ್ಲೂ ಮನವಿ ಮಾಡಿಕೊಡ್ತೀನಿ.
ಸರ್, ಈ ಸಲ ಯಾವಾಗ ಇಡ್ತಾ ಇದ್ದೀರಾ ನೀವು ಗಣೇಶ ಸರ್?
ಗಣೇಶ ಬಂದ್ಬಿಟ್ಟು 27ನೇ ತಾರೀಕು, ಆಗಸ್ಟ್ 27ನೇ ತಾರೀಕು ಪಾರ್ಕ್ ರಸ್ತೆಯಲ್ಲಿ ಎಲ್ಲಿ ಒಳಗೇರಹಳ್ಳಿಯಿಂದ ಮೆರವಣಿಗೆ ಮುಖಾಂತರ ಬಂದು 1 ಗಂಟೆಗೆ ಪ್ರತಿಷ್ಠಾಪನೆ ಆಗುತ್ತೆ. ಜೊತೆಗೆ ಆವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ ಇರುತ್ತೆ, ಮಕ್ಕಳಿಗೆ ಮ್ಯೂಸಿಕಲ್ ಚೇರು, ಅದಾದಮೇಲೆ ಹೋಮ ಹವನ, ಪೂಜೆ ಪುನಸ್ಕಾರಗಳ ಜೊತೆಗೆ ನಾವು ಪೂಜೆ ಮಾಡಿ ಅನ್ನಪ್ರಸಾದ ವ್ಯವಸ್ಥೆನೂ ನಾವು ಮಾಡಿದ್ದೀವಿ.
ಯಾರೆಲ್ಲ ಗಣ್ಯರು ಕರೆಸ್ತಾ ಇದ್ದೀರಾ? ಯಾರೆಲ್ಲ ಬರ್ತಾರೆ ಸರ್?
ಇಲ್ಲಿನ ಸ್ಥಳೀಯ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಗೌಡರು ಮತ್ತು ಸ್ಥಳೀಯ ಮುಖಂಡರಾದ BJP ಮುಖಂಡರಾಗಿರ್ಬೋದು, JDS ಮುಖಂಡರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಬರ್ತಾರೆ. ಮತ್ತು ಸಮಾಜಕ್ಕೆ ಕೊಡುಗೆ ಕೊಟ್ಟಂಥ ಗಣ್ಯಾತಿ ಗಣ್ಯರು ಉತ್ತರ ಕರ್ನಾಟಕದಿಂದ ಒಂದು ಸ್ವಲ್ಪ ಜನ ಇನ್ವೈಟ್ ಮಾಡಬೇಕಂತ ಪ್ಲ್ಯಾನ್ ಇದೆ.
ನಿಮ್ಮ ಇವಾಗ ಹೇಳಿ.
ಮೊದಲನೇದಾಗಿ ಬಂಡೆಮಠ ಶ್ರೀಗಳು ಮತ್ತು ಅಕ್ಕಿ ಆಲೂರಿನ ಚಂದ್ರಶೇಖರ್ ದೇವರು ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ.
ಹಂಗೇನೆ.
ನನ್ನ ಪರಿಚಯ ಬಂದ್ಬಿಟ್ಟು ಪ್ರಭಾಕರ್ ಲಾಡ್ರ್ ಅಂತ. ನಾವು ಈಗ ಟೊಯೋಟಾ ಗಜಾನನ ಸಂಘದ ಸದಸ್ಯರು ಮತ್ತು ಉತ್ತರ ಕರ್ನಾಟಕ ಗೆಳೆಯರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.